ಇಲ್ಲಿ ನಾನು ಇವಾಗ ಎಷ್ಟು ಒಂದು ಹತ್ತು ನಿಮಿಷ ಆಯಿತು ಮನೆ ರೀಚ್ ಆಗಿ. ಇಲ್ಲಿ ನೋಡಿ ಆಗಲೇ ಅವಸ್ಥೆ. ಇವು
ಏ ಎಲ್ಲ ಮಾಡೋದೇನು.
ಭಾರ ಆಯ್ತು ತೆಗಿತಿದ್ದೆ ನೀವು ಇವಾಗಲೇ. ಅವ್ಯ ಫೀಲಿಂಗ್ ಜಗಳ ಮಿಸ್ ಮಾಡ್ಕೊಂತಾರಂತೆ ಅಮ್ಮ. ಕಣ್ಣೀರ ಧಾರೆ ಇದೇಕೆ ಇದೆ. Hello guys, welcome welcome back to another vlog. ಇದು ಸುಮ್ಮನೆ ರ್ಯಾಂಡಮ್ ಆಗಿ ವ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದೀನಿ. ಆ್ಯಂಡ್ ಇವತ್ತು ಏನು ಸ್ಪೆಷಲ್ ಅಪ್ಪ ಅಂತಂದರೆ ಕಿಚನಲ್ಲೇ ಸ್ಟಾರ್ಟ್ ಮಾಡ್ತಿದ್ದೀನಿ, ಬಟ್ ಕುಕಿಂಗ್ ವಿಡಿಯೋಸ್ ಏನು ತೋರಿಸ್ತಿಲ್ಲ ನಿಮಗೆ. ಬಟ್ ಇಲ್ಲಿ ಮಸಾಲೆ ಪುರಿ ರೆಡಿ ಮಾಡಿ ಇಟ್ಕೊಂಡು ಒಬ್ಬರು ಗೆಸ್ಟ್ಗೋಸ್ಕರ ವೆಯ್ಟ್ ಮಾಡ್ತಿದ್ದೀನಿ. ಬಟ್ ಅರ್ಧ ಗಂಟೆಯಿಂದ ವೆಯ್ಟ್ ಮಾಡಿಸ್ತಿದ್ದಾರೆ, ಬರ್ತಿಲ್ಲ. ಸೊ ಏನೇನೆಲ್ಲ ರೆಡಿ ಮಾಡಿದ್ದೀನಿ ತೋರಿಸ್ತೀನಿ ಬನ್ನಿ. ಇಲ್ಲಿ ಮಸಾಲೆ ಪುರಿಗೆ ಪೂರಿ, ಆ್ಯಕ್ಚುಲಿ ಇದು ಹೆಂಗಿದ್ರು ಮುರಿತೀವಲ್ಲ, ಅದಕ್ಕೆ ದೊಡ್ಡ ದೊಡ್ಡ ಪೂರಿನೇ ಮಾಡಿದ್ದೀವಿ, ಚಿಕ್ಕ ಚಿಕ್ಕದಾಗಿ ಮಾಡಿಲ್ಲ. ಇದು ಎಲ್ಲ ಕಂಪ್ಲೀಟ್ ಎಲ್ಲ Homemade ಇದು. ಆ್ಯಂಡ್ ಸ್ವೀಟ್ ಚಟ್ನಿ, ಖಾರ ಚಟ್ನಿ, ಶೇವು, ಆ್ಯಂಡ್ ಇದೇನಿದು ಶ್ಯಾಡೋ ಬರ್ತೈತೆ, ಸಾರಿ ಈರುಳ್ಳಿ, ಚಿಕ್ಕ ಕಟ್ ಮಾಡಿರೋ ಈರುಳ್ಳಿ. ಆ್ಯಂಡ್ ಇಲ್ಲಿ ಮೇನ್ ಇಂಗ್ರೀಡಿಯೆಂಟ್ ಮಸಾಲ ರೆಡಿಯಾಗಿದೆ, ಎಲ್ಲ ರೆಡಿಯಾಗಿದೆ. ಗೆಸ್ಟ್ಸ್ ಬರ್ತಿಲ್ಲ, ಏನು ಮಾಡೋಣ? ನನಗೆ ಫುಲ್ ಟೆಂಪ್ಟ್ ಆಗ್ತಿದೆ ತಿನ್ನಬೇಕು ಅಂತ. ಅವಾಗಿಂದ ಫೋನ್ ಮಾಡಿ ಬನ್ನಿ ಬನ್ನಿ ಅಂತಿದೆ, ಫೈವ್ ಮಿನಿಟ್ಸ್ ಬಂದ್ವಿ ಬಂದ್ವಿ ಅಂತಲೇ ಹೇಳ್ತಿದ್ದಾರೆ. ಅದು ಯಾವ ಗೆಸ್ಟು ಅಂತ ನಿಮಗೆ ಸದ್ಯದ್ರಲ್ಲಿ ಗೊತ್ತಾಗುತ್ತೆ. ವೇಟ್ ಮಾಡಿ ವ್ಲಾಗ್ ನೋಡ್ತಾ ಇರಿ. ನಂಗೆ ಆ್ಯಕ್ಚುಲಿ ತುಂಬ ಟೆಂಪ್ಟ್ ಆಗ್ತಿದೆ, ಸೊ ಅದಕ್ಕೋಸ್ಕರ ಇಲ್ಲಿ ನೋಡಿ ಈ ಥರ ಮಾಡ್ಕೊಂಡು ನಾನೇ ತಿಂತಿದ್ದೀನಿ. ಬಟ್ ಪ್ಲೇಟಲ್ಲಿ ತಿಂದ್ರೇ ಸಮಾಧಾನ ಆಗುತ್ತೆ. ಚೆನ್ನಾಗಿ ಬಂದಿದೆ, ಬಟ್ ಪ್ಲೇಟಲ್ಲಿ ಹಾಕಿ ಅದೆಲ್ಲ ಮಿಕ್ಸ್ ಮಾಡಿ ತಿಂದ್ರೇ ಚೆನ್ನಾಗಿರುತ್ತೆ. ಆ್ಯಂಡ್ ನಮ್ಮಮ್ಮ ಇಲ್ಲಿ ಟಿ ವಿ ನೋಡ್ತಿದ್ದಾರೆ. ನಮ್ಮ full busy in watching T V. ದೃಷ್ಟಿ ಬೊಟ್ಟು ಎಲ್ಲರೂ ಬಂದಮೇಲೆ ತಿನ್ನೋಣ ಅಂತ ವೇಟ್ ಮಾಡ್ತಿದ್ರೆ ಬಂದಿಲ್ಲ ಇನ್ನು. ಆ್ಯಂಡ್ ನಮ್ಮ ಅಜ್ಜಿ ಇಲ್ಲಿ ಸೇಮ್ ಅವ್ರದ್ದು ಕೆಲಸ ಏನು ಗೆಸ್ ಮಾಡಿ ಅಷ್ಟೊತ್ತಿಗೆ.
ಏನು?
ಇವಳೇನೋ ಫೋನ್ ಇಟ್ಕೊಂಡು ಬಂದ್ಲು ಅಂತ ನೋಡ್ತಿದ್ದಾರೆ ನಮ್ಮ ಅಜ್ಜಿ. ಏನೋ ಹೇಳಕ್ಕೆ ಬಂದರು ಸ್ಟಾಪ್ ಮಾಡಿದ್ರು, ಸೊಪ್ಪು ಸೋಸ್ತಿದ್ದಾರೆ. ಆ್ಯಂಡ್ ಇನ್ನೊಂದು ಏನಂದರೆ, ನಾನು ನಾಳೆ ಊರಿಗೆ ಹೋಗ್ತಿದ್ದೀನಿ. ನಮ್ಮನ ಮುಖ ನೋಡಿ ಇಲ್ಲಿ ಊರಿಗೆ ಹೋಗ್ತಿದ್ದೀನಿ ಅಂದ ತಕ್ಷಣ ಏನ್ ಮೇ how you feeling?
ಮತ್ತು ಗಲಾಟೆ ಆಗ್ತಿದ್ದೆ, ಮತ್ತೆ ಏನು ಮಾಡ್ಬೇಕು, ಗುಯ್ ಅಂತ ಕುತ್ಕೋಬೇಕು, ಜಗಳ ಮಾಡ್ತಿದ್ದೆ.
ನೋಡಿ ನನ್ನ ಜಗಳ ಮಿಸ್ ಮಾಡ್ಕೊಂತಾರಂತೆ ಅಮ್ಮ. ಒಂದು ನಿಮಿಷ ಲೈಟ್ ಹಾಕ್ತೀನಿ. ಮತ್ತೇನು ಮಿಸ್ ಮಾಡ್ಕೊಂತೀವ
ನಿನ್ನ ಗಲಾಟೆ.
ಅಷ್ಟೇ. ಇವಾಗ ಇನ್ನೇನು ಬೇಡ ನಮ್ಮಮ್ಮನ ಮಾತಾಡ್ಸೋದು. ಕಣ್ಣೀರ ಧಾರೆ ಇದೇಕೆ ಇದಕ್ಕೆ ಎದ್ದು ಬಂದ್ಬಿಡುತ್ತೆ. ಸೊ ಅಷ್ಟೇ, ಇವಾಗ ಗೆಸ್ಟ್ಗಳು ಬಂದ ಮೇಲೆ ವ್ಲಾಗ್ ಸ್ಟಾರ್ಟ್ ಮಾಡ್ತೀನಿ. ಇಲ್ಲಿ ನೋಡಿ ಏನೋ ಕಮೆಂಟ್ರಿ ಕೊಡ್ತಾನೆ ಬರ್ತಿದ್ದೆ ನೀವು.
ಯಾವಾಗಲೂ ಆನ್ ಇರುತ್ತೆ.
ಅಯ್ಯೋ, ಬೆಳಕು ಸರಿ ಬರ್ತಿಲ್ಲ. ಇವರೇ ನಮ್ಮ ಇಂಪಾರ್ಟೆಂಟ್ ಗೆಸ್ಟ್ಸು.
ಇದು
ಇವರಿಂದಾನೆ ಇವರಿಂದಾನೇ ಲೇಟ್ ಆಗಿದ್ದು ನಂಗೆ ಗೊತ್ತು. ಸೊ ಇವರೇ ನಮ್ಮ ಮೇನ್ ಕ್ಯಾಂಡಿಡೇಟ್ಸು, ಇವ್ರಿಗೋಸ್ಕರನೇ ವೇಟ್ ಮಾಡ್ತಿತ್ತು. ಸೊ ಫೈನಲಿ ಬಂದಿದ್ದಾರೆ, ಇವಾಗ ತಿನ್ಬೇಕು. ಶ್ರೀ, ಯಾಕೆ ಲೇಟು? ಯಾರು ಲೇಟ್ ಮಾಡಿದ್ದು?
ಅಕ್ಕ, ಮಮ್ಮಿ.
ಅಪ್ಪ ಲೇಟ್ ಮಾಡಿಲ್ಲ?
ನಿದ್ದೆ ಮಾಡಿದೆ.
ಯಾ ಅಕ್ಕ, ಇದು ಅವರಮ್ಮ ಲೇಟ್ ಮಾಡಿದಾರಂತ ಇವತ್ತು. ನನ್ನ ವ್ಲಾಗಿಂಗ್ ಮಾತಾಡಿ ಭಾಳ ದಿನ ಆಗೈತೆ, ಏನಾದರೂ ಮಾತಾಡು.
ಸುಮಾರು ವ್ಲಾಗ್ನ ಮಿಸ್ ಮಾಡ್ಕೊತಾ ಇದ್ದೀವಿ. ಸೊ ಡೈಲಿ ಅಟ್ಲೀಸ್ಟ್ ಒಂದು ವ್ಲಾಗ್ ನೋಡಲೇಬೇಕು ಸುಮಾರು. ಸೊ ಸುಮಾರು ಡೈಲಿ ಒಂದೊಂದು ವ್ಲಾಗ್ ಅಪ್ಲೋಡ್ ಮಾಡ್ಬೇಕಂತ ಸಬ್ಸ್ಕ್ರೈಬರ್ ಆಸೆ.
ನಮ್ಮ ಸಬ್ಸ್ಕ್ರೈಬರ್ ದಿನ ಒಂದೊಂದು ವ್ಲಾಗ್ ಅಪ್ ಅಪ್ಲೋಡ್ ಮಾಡಿ ಅಂತ ಹೇಳ್ತಿದ್ದಾರೆ. ಹೇಳಿ ಮೇಡಮ್, ನಿಮ್ಮದು
ಏ ಬೇಡ ತಂಗಿ.
ಏನು ರೆಡಿ ಮಾಡ್ತಿದ್ದು, ಪ್ಲೇಟಿಂಗ್ ಮಾಡಿ ಕೊಡ್ತಿದ್ದೀವಿ. ಇದು ಸ್ವಲ್ಪ ಗಟ್ಟಿ ಹೋಗಿದೆ, ಬಟ್ ಇವಾಗ ನೀರು ಹಾಕಿದ್ರೆ ಮತ್ತೆ ಕ್ವಾಂಟಿಟಿ ಜಾಸ್ತಿ ಹೋಗುತ್ತೆ. ಸೊ ಇದನ್ನು ಮಾಡ್ತೀನಿ. ನಮ್ಮ ಅಕ್ಕ ಪಾಪ ವಿಡಿಯೋ ಮಾಡೋಕ್ಕೆ ಸರ್ಕಸ್ ಮಾಡ್ತಿದ್ದಾಳೆ ಇಲ್ಲಿ.
ಸಡನ್ನಾಗಿ ತೆಗೆಯೋದು ಹಾಕೋದು ಮಾಡಿದ್ರೆ ಮತ್ತೇನು ಮಾಡಲಿ?
ಸೀಸ್ ಮುಗಿತಾನ.
ಇದು sweet chutney and this is ಖಾರ ಚಟ್ನಿ. ಟಡನ್ ಟಡನ್ ಟಡನ್. ಇದು
ಎಷ್ಟು ರೂಪಾಯಿ ಪ್ಲೇಟ್ ಇದು?
ಇದು ಒಬ್ರು ಕ್ಯಾಂಡಿಡೇಟಿಗೆ ಕೊಡ್ತೀವಿ, ಅವ್ರು ಏನು ರಿಯಾಕ್ಷನ್ ಕೊಡ್ತಾರೆ ನೋಡೋಣ ಬನ್ನಿ. This is my sev puri.
Is it sev puri or masala puri?
Sorry, masala puri. ನನಗೆ ಹೆಸರೇ ಮರ್ತೋಗಿದೆ. ಇದು ಫುಲ್ ಪ್ಲೇಟ್ ಕೊಟ್ಟಿರೋ, ಹಾಫ್ ಪ್ಲೇಟ್ನ ಹಾಕಿರೋದು. ಫುಲ್ ಹೋಮ್ ಮೇಡ್ ಅದು.
ಸೂಪರ್,
ಏನಿಲ್ಲ, ಬರೀ ಮಸಾಲೆ.
ನಾನು ನಿನಗೆ ಅದಕ್ಕೆ ಬ ತಿನ್ಲಾರ್ದಾಗ ಬರಕ್ಕೆ ಹೇಳಿ.
ಚೆನ್ನಾಗಿದೆ.
ಇದನ್ ತಗೋ,
ಅಲ್ಲ ವಿಷಯ ಇವತ್ತೊಂದಿನ.
ಏ ಬೇಡ, ಮಸಾಲೆ ಬೇಡ, ಸಾಕು ಸಾಕು.
ಇದನ್ ತಗೋ. ಇಲ್ಲಿ ಮಸ ಮಸಾಲೆ ಇದು. ಏ, ಇದು ನೋಡಿಲ್ಲ.
ಏ ಬೇಡ ಬೇಡ, ಸಾಕು ಸಾಕು ಸಾಕು, ಚೆನ್ನಾಗಿದೆ.
ಏ ಮಸಾಲೆ ಭಯ್ಯ, ಕ್ಯಾ ಕರ್ತಾ ಹೋ?
ಸೀರೀಸ್ ಡ್ರಾಮಾಸ್ ತಿನ್ನದೇ ಇಲ್ಲ. ಇದು ತಿನ್ನ.
ಸಾಕು ಸಾಕು,
ಒಳ್ಳೆ
ಇದು ಇದೊಂದು ಇದೊಂದು ತಿನ್ನ.
ತಗೊಂಡೆ ತಗೊಂಡೆ.
ಇದು ಕೊಡಲ್ಲ.
ಸಾಕು ಸಾಕು ಸಾಕು.
ಕೊಡು ಗದ.
ಇದು ತಿನ್ನ, ಇದು ತಿನ್ನ.
ಹಾಕ್ಕೊಂಬಿಡು.
ಎಷ್ಟದ ನೋಡು ಮಮ್ಮಿ. ಈ ಮನ್ಯಾಗ ಮಾಡಿದ್ದು ಅಷ್ಟೋದು.
ಇರಲಿ ಇರಲಿ, ತಗೊಂಡು ತಗೊಂಡು ಎಲ್ಲ ಇದೆ ಅಂತ ನೋಡು, ಮಸಾಲೆ ಎಲ್ಲ.
ಏನು ಇಲ್ಲ ತಗೋರಿ ವಿಷಯ ಅದ್ರಾಗ.
ಕೊಬ್ಬು ಅಂತಾರೆ ಇದಕ್ಕೆ ನಮ್ಮ ಕಡೆ. ಚಲೋ ತಗೋ ಚಿನ್ನಮ್ಮ.
Shreyu, how is it?
ಬಿದ್ದಿ.
ಆಕ್ಚುಲಿ ಅದನ್ನು ಮಾಡ್ಬೇಕಾಗಿತ್ತು ನಾನು. ವಿಶು ತಿಂದ.
ನಿಜ, ನಾನು ಒಳಗಡೆ ಹೋಗಿ ಬರೋಷ್ಟ್ರಲ್ಲಿ ಅದೇನಾಗಿದೆಯೋ
ಎಸ್,
ತಿನ್ಸಿದೆ ತಿನ್ಸಿದೆ ಫುಲ್ ಇದು ಮಸಾಲ ಪುರಿದು.
ಗೊತ್ತಿಲ್ಲ.
ಆಕ್ಚುಲಿ ಸೂಪರ್ ಆಗಿದೆ.
ಶಿವ್
ಹಣ್ಣು ಕೊಡ್ಲೆ, ಹಣ್ಣು ಕೊಡ್ಲೆ.
ಮಾಮ, ನಿಮ್ಮ ರಿವ್ಯೂ.
ಚೆನ್ನಾಗಿದೆ.
ತಿಂದಿರ ಇಷ್ಟು ಪೀಸಲ್ಲಿ ಏನು ರಿವ್ಯೂ ಕೊಡ್ತಾನ ಅವನು?
ಚೆನ್ನಾಗಿದೆ.
ಮುಜುಕಿನ
ಮತ್ತೆ ತಿನ್ಬೋದಲ್ಲ, ಇನ್ನೊಂದು ಪ್ಲೇಟ್ ಹಾಕೊಂಡು ಬರ್ತೀನಿ.
ಸಾಕು.
ಮುಜುಕಿ ನಾ ಮೂರು ತುತ್ತೀನಿ.
ಹಾಂ ಚಿನ್ನಮ್ಮ,
ಅವ್ರು ಆಕ್ಚುಲಿ ತಿಂತಿದ್ರು, ಬಟ್ ಊಟ ಮಾಡ್ಕೊಂಡು ಬಂದಿದ್ರು, ಅದಕ್ಕೆ ತಿಂತಿಲ್ಲ.
ವೆರಿ ಗುಡ್ ಶಿವ್. ನಾನು ಅದಕ್ಕೆ ಊಟ ಮಾಡಬೇಡ ಅಂತ ಹೇಳಿದ್ದು.
ಬಟ್
ನಮ್ಮ ಟೈಮ್ ನಾವು ಮಾಡ್ಕೊತೀವಿ.
ಹ್ಞೂ ಟೈಮಿಗೆ ಬಂದಿಲ್ಲ ನೀವು ಇಲ್ಲಿ.
ಮಮ್ಮಿ, ಇದು ಲಾಸ್ಟ್ ಒಂದ ಕೊಡು.
ಓಕೆ, ಇದು ನೆಕ್ಸ್ಟ್ ಡೇ. ಊರಿಗೆ ಹೋಗೋಕ್ಕೆಲ್ಲ ರೆಡಿ ಆಗಿದ್ದೀವಿ.
ಹ್ಞೂ,
ಆ್ಯಂಡ್ ಇಲ್ಲಿ ನನ್ನ ಲಗೇಜು,
ಇಲ್ಲ, ನಾನು
ಅದು ಬ್ಲಾಗ್ ಒಳಗೆ ಬರ್ತೀವಿ, ಒಮ್ಮೆ ಬ್ಲಾಗ್ ಒಳಗೆ ತೋರಿಸು.
ಸುಶನ್ ಲಗೇಜು ಎಲ್ಲ ಜಾಸ್ತಿ ಇದೆ. ಸೊ ಇಲ್ಲಿ ನಮ್ಮ ಶ್ರೀಯು ಲಗೇಜ್ ರೆಡಿ ಇದೆ.
ನೋಡು, ಬ್ಯಾಗ್ ಚಂದ ಬಂದತ್ತಲ್ಲೋ.
ಚೊನ, ಏನು ಬ್ಯಾಗ್ ಅದು?
ಕ್ಯಾಮ್ರಾ ಬ್ಯಾಗ್
ಕ್ಯಾಮ್ರಾಮ್ಯಾನ್. ಇದು ಕ್ಯಾಮ್ರಾ ಬ್ಯಾಗ್ ಹಾಕೊಂಡು ಕ್ಯಾಮ್ರಾಮ್ಯಾನ್ ಆಗಿದ್ದಾರೆ. ಇಲ್ಲಿ ನಮ್ಮ ವಿಶು ಅವರು ಲಗೇಜ್ ಮ್ಯಾನ್ ಆಗಿದ್ದಾರೆ ಇವಾಗ ಸದ್ಯಕ್ಕೆ.
ಮತ್ತೆ ನೀನು ತಂದ್ಕೊಡು. ನೀನು ಇದನ್ನ
ಭಾರ ಆಯ್ತು, ತೆಗಿತಿದ್ದೆ ನೀವು ಇವಾಗ್ಲೇನೆ. ಏನೋ ನಡೀತಿದೆ. ಮಾಮಿ ಬಾಯ್,
ಹಾಂ ಹಾಂ ಬಾಯ್.
ಬಾಯ್.
ಅಮ್ಮ ಬಾಯ್,
ಅಳ್ಬಾರ್ದ ಬಾರವ್ವ.
ಅಪ್ಪಾಜಿ ಬಾಯ್, ಚನ ಬಾಯ್.
ಜಗಳ ಮಾಡಬಾರ್ದು.
ವೆಯ್ಟ್, ನಾನು ಬರ್ತೇನೆ ಬಿಡ.
ರೈಟ್ ಹ್ಯಾಂಡ್ ವಿಶು.
ಶ್ರೀಯು, ಇವಾಗ ಟೆಂಪಲ್ ರನ್ ಎಲ್ಲ ಮುಗಿಸಿ ಇನ್ನೇನು ಜರ್ನಿ ಸ್ಟಾರ್ಟ್ ಮಾಡಿದ್ವಿ ನಾವು. ಇನ್ನು ಸ್ವಲ್ಪ ದೂರದಲ್ಲೇ ನಮ್ಮ ಹಾವೇರಿಗೆ ಟಾಟಾ ಬಾಯ್ ಬಾಯ್ ಹೇಳಿ ನೆಕ್ಸ್ಟ್ ನಾವು ದಾವಣಗೆರೆಗೆ ಹಾಯ್ ಹೇಳ್ತೀವಿ, ಇವರು ಬ್ಯಾಂಗ್ಳೂರ್ಗೆ ಹಾಯ್ ಹೇಳ್ತಾರೆ. ಶ್ರೀ, ನೀನ್ ಎದಕ್ಕೆ ಹಾಯ್ ಹೇಳ್ತಿ?
ಬ್ಯಾಂಗ್ಳೂರ್ ಬ್ಯಾಂಗ್ಳೂರ್.
ಹ್ಞೂ, ಬ್ಯಾಂಗ್ಳೂರ್ ಬ್ಯಾಂಗ್ಳೂರ್. ಸೊ ಅಷ್ಟೇ. ಇವಾಗ ನೆಕ್ಸ್ಟ್ ಏನು ಶ್ರೀ, ಏನು ಮಾಡ್ತೀನಿ ನೀನೀಗ?
ನಾನು ಕುಂತೇನೆ, ಮತ್ತೇನು ಮಾಡ?
ನಿನ್ಗಿದು ಬೇಕಿತ ಮಗನೇ, ವಾಪಸ್ಸು ಒಂಟೋಗು ಶಿವನೇ.
ಯಾಲಕ್ಕಿ ಕಂಪಿನ ಹಾವೇರಿಗೆ.
ಓಕೆ, ಇವಾಗ ಇಲ್ಲಿ ಬೋರ್ಡ್ ಬರ್ತಿದೆ, ಅದನ್ನ ತೋರಿಸ್ಬೇಕಂತೆ. ನಮ್ಮ ಶ್ರೀ ಆರ್ಡರ್ ಮಾಡಿದ್ದೇನೆ. ಅಯ್ಯೋ, ಬಸ್ ಅಡ್ಡ ಇದೆ, ಕಾಣಿಸ್ತಿಲ್ಲ. ನಿಮ್ಮ ಪ್ರ ವಂದನೆಗಳು, ನಿಮ್ಮ ಪ್ರಯಾಣ ಸುಖಕರವಾಗಿರಲಿ. ಟನ್ ಟಣ, ವಂದನೆಗಳು, ಬಾಯ್ ಬಾಯ್ ಹಾವೇರಿ. ಇದು ಆಲ್ರೆಡಿ ಸೆಕೆಂಡ್ ಆಕ್ಸಿಡೆಂಟ್ ನೋಡ್ತಿರೋದು ಇಲ್ಲಿ.
ಇಲ್ಲಿ ನಮ್ಮ ಫಸ್ಟ್ ಪಿಟ್ ಸ್ಟಾಪ್
ನೀನು ನಿಮ್ಮ ಮಮ್ಮಿಗೆ ಇಳಕ್ಕಿಂತ ಮೊದಲು ರೆಡಿ ಹಾಕೊಂಡು
ಮತ್ತೆ ಅನ್ಬಾರ್ದಲ್ಲ, ಎಲ್ಲದಕ್ಕೂ ಅನ್ಸ್ಕೋಬೇಕು ನಾನೇ.
ಶಿವಾ ಹೋಟೆಲಿಗೆ ಬಂದಿದ್ದೀವಿ ಬ್ರೇಕ್ಫಾಸ್ಟಿಗೆ. ಶ್ರೀ ಏನ್ ತಿಂತಿ?
ಪೂರಿ.
ಇವಾಗ ಸದ್ಯಕ್ಕೆ ಪೂರಿ ಏನಿದ್ದಾನೆ, ಏನ್ ತಿಂತಾನೆ ನೋಡೋಣ ಬನ್ನಿ ಒಳಗಡೆ.
ಬಾಪ.
ಇದು ಫಸ್ಟ್ ಟೈಮ್ ನಾನು ಬರ್ತಿರೋದು, ಇವ್ರು ಬಂದಿದ್ದಾರಂತೆ ಮುಂಚೆನೆ, ನೋಡೋಣ ಇದು.
ಸರಿಯಾ?
ನಮ್ಮ ಶ್ರೀ ಇವತ್ತು ಸ್ಪೆಷಲ್ ಆಗಿ ಪೂರಿ ಬೇಕು ಅಂತ ಹೇಳ್ತಿದ್ದ, ಇಡ್ಲಿ ಬಿಟ್ಟು. ಸೊ ಪೂರಿ ತಗೊಂತು. ಇಲ್ಲಿ ನೋಡಿ ವಿಶು ಯಾವ ಥರ ಮಾಡ್ತಾನೆ ಅಂತ. ಎಷ್ಟು ಡಯಟ್ ಕಾನ್ಷಿಯಸ್ ಅಂದರೆ ಅವನಿಗೆ ಎಣ್ಣೆ ಮುಟ್ಟಿದ್ರೆ ಆಗಲ್ಲ. ಒಂದೊಂದು ಒಂದೊಂದು ತುತ್ತು ತಿನ್ನಿಸಿ ಟಿಶ್ಯೂಲ್ಲಿ ಒರೆಸ್ಕೋತಿದ್ದ. ಸಿ ನೋಡಿ ಯಾವ ಥರ ಮಾಡ್ತಾನೆ ಅಂತ. ಇವ್ನಿಗೆ ಏನಾದರೂ ಒಂದು ಜಂಕ್ ಫುಡ್ ತಿನ್ನಿಸ್ಬೇಕು ಅಂದರೆ ಹರಸಾಹಸ ಮಾಡಬೇಕು ಒಂದು ಬೈಟ್ ತಿನ್ಸೋಕ್ಕೆ.
ಏ ಎಲ್ಲ ಮಾಡೋದೇ ಏನು
ನೋಡಿ ಅಕ್ಕಂಗೂ ತಿನ್ನಿಸಿ ಮತ್ತೆ ವೈಪ್ ಮಾಡ್ಕೋತಿದ್ದೇನೆ.
ಇದನ್ನ ಹಾಕ್ತೇನೆ ನಾನು.
ಅಷ್ಟು ಅಲರ್ಜಿ ಅವನಿಗೆ ಎಣ್ಣೆ ಅಂದರೆ.
ಅಯ್ಯೋ, ಅಡ್ಡ ಬಂತದ್ದು ಬಾಟ್ಲ್.
ಸಿ ನೋಡಿ ಒಂದೊಂದು ತುತ್ತು ತಿನ್ನಿಸಿ ಒಂದೊಂದು ಟಿಶ್ಯೂಯಿಂದ ಒರೆಸ್ಕೋದು.
ಮುಗೀತು.
ಎಷ್ಟೆಷ್ಟು ತುತ್ತಿದವ ಅಷ್ಟಷ್ಟು ಟಿಶ್ಯೂ.
ಹಾಗೆ ಹೊಳೆ ಹತ್ರ ನಿಲ್ಸಿದ್ವಿ, ಹರಿಹರ ಹೊಳೆ ತುಂಬಿದೆ ಫುಲ್ಲು. ನಾನೇನು ಇಲ್ದಿಲ್ಲ ಇಲ್ಲಿ, ಚೆನ್ನಾಗಿ ಕಾಣಿಸ್ತದೆ. ಇನ್ನೂ ಫುಲ್ ರೋಡ್ ಹತ್ರನೇ ಇದೆ, ಈ ತರ ಕಾಣಿಸ್ತದೆ ದೊಡ್ಡದೊಡ್ಡ. ಚೆನ್ನಾ ಅಬು ಹೆಂಗೈತಿ? ಇವನೆಲ್ಲದಕ್ಕೂ ಹಿಂಗೆ ಹಿಂಗಷ್ಟೇ. ಊಟ ಹೆಂಗಿದೆ ಹಿಂಗೆ, ಏನಾದ್ರು ನೋಡಿ ಹೆಂಗಿದೆ ಅಂತಂದ್ರೆ ಹಿಂಗೆ ಅಷ್ಟೇ. ಇವಾಗ ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸಿ ಬಂದಿದ್ದೀವಿ. ಅಲ್ಲಿ ಆಕ್ಚುಲಿ ಏನೋ ಅಡ್ಗೆ ಎಲ್ಲ ಮಾಡೋದು ಗಾಣದ ಎಣ್ಣೆ, ಶೇಂಗಾ ಎಣ್ಣೆ ಅಂತೆ. ಸೊ ಅಲ್ಲಿ ಮಾರಕ್ಕೂ ಇಟ್ಟಿದ್ರು. ಸೊ ನಮ್ಮ ಅಕ್ಕ ತಗೊಂಡಿದ್ದಾಳೆ ಇಲ್ಲಿ ಒಂದ್ litre wood pressed groundnut oil ಅಂತೆ. ಮರ ಇದು ಒಂದ್ ಲೀಟರ್ಗೆ ತ್ರೀ ಟ್ವೆಂಟಿ ರುಪೀಸ್ ಅಂತೆ. ನೋಡಿ ಇಲ್ಲಿ ಏನೋ ಗುಸು ಗುಸು ಪಿಸು ಪಿಸು ಮಾತಾಡ್ತಿದ್ದಾರೆ ಅಪ್ಪ ಮಕ್ಕಳಿಲ್ಲಿ.
Five litre
ಏನ್ ಸುಷಾ?
three litre five litre ಕೂಡ ಇತ್ತು.
ತ್ರೀ ಲೀಟರ್ಸು ಫೈವ್ ಲೀಟರ್ಸ್ ಕೂಡ ಇತ್ತು. ಬಟ್ ಇವಾಗ
ಫೈವ್ ಲೀಟರ್ ತಗೊಂಡ್ರೆ three hundred rupees per litre ಆಗುತ್ತೆ.
ಬಟ್ ಇವಾಗ ಸದ್ಯಕ್ಕೆ ಸಾಕು ಅಂತ. ಒಂದ್ ಇವಳಿಗೆ ಒಂದು ಲೀಟರ್ ಎಣ್ಣೆ ಮೂರು ತಿಂಗಳಾಗುತ್ತೆ ಅಂದ್ರೆ ಜಸ್ಟ್ ಇಮ್ಯಾಜಿನ್ ಯಾವ ತರ ಎಣ್ಣೆ ಯೂಸ್ ಮಾಡ್ಬೋದು ಇವ್ರು ಅಂತ. ಸೋನು ಏನದು?
ಎಣ್ಣೆ.
ಏಯ್ ಓಪನ್ ಮಾಡ್ಬೇಡ, ಓಪನ್ ಮಾಡ್ಬೇಡ, don't open, don't open.
ಏಯ್, ಓಪನ್ ಮಾಡಂಗಿಲ್ಲ Shriyan.
So ಇಷ್ಟೇ ಚೆನ್ನಾಗಿರುತ್ತೆ, ಏನು ಪ್ಯೂರ್ ಅಂತ ತಗೊಂಡಿದ್ದಾಳೆ ಇಲ್ಲಿ. ನಮ್ಮಕ್ಕ ಏನು ಭಕ್ತಿ ಜಾಸ್ತಿ ಆಗಿ ನಮ್ಮ ಹತ್ರ ಮಾತಾಡ್ತಿಲ್ಲ, ಮಂತ್ರ ಹೇಳ್ತಾ ಕೂತಿದ್ದಾಳೆ ಹನುಮಾನ್ ಚಾಲೀಸನ. ನಮ್ಮ ಮಾವ ಪಾಪ ಡ್ರೈವಿಂಗ್ ಮಾಡ್ತಿದ್ದಾರೆ, ನಾನಿಲ್ಲೊಬ್ಳೆ ಗೋಬೆ ತರ ಕೂತಿದ್ದೀನಿ. ಇಲ್ಲಿ ನಾನು ಇವಾಗ ಎಷ್ಟು ಒಂದು ಹತ್ತು ನಿಮಿಷ ಆಯಿತು ಮನೆ ರೀಚ್ ಆಗಿ. ಇಲ್ಲಿ ನೋಡಿ ಆಗಲೇ ಅವಸ್ಥೆ. ಇವ್ರಿಗೋಸ್ಕರ ಇದೆಲ್ಲ ಇಷ್ಟು ಮಾಡಿದ್ದೀನಿ ನಾನು. ನನ್ನ ಮಗ ನೋಡಿ ಇಲ್ಲಿ. ಸೊ ಇದೆಲ್ಲ ಏನಕ್ಕೆ ಮಿಸ್ ಮೆಸ್ ಕ್ರಿಯೇಟ್ ಆಗಿದೆ ಅಂತ ನೆಕ್ಸ್ಟ್ ವ್ಲಾಗಲ್ಲಿ ನೋಡಿ ಗೊತ್ತಾಗುತ್ತೆ ನಿಮಗೆ. ಸೊ ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವ್ಲಾಗ್. ಹೋಪ್ ನಿಮ್ಗೆಲ್ರಿಗೂ ಇಷ್ಟ ಆಗಿರುತ್ತೆ ಅನ್ಕೋತೀನಿ. ಇಷ್ಟ ಆಗಿದ್ರೆ ಲೈಕ್, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Thank you, bye bye.